ಜಯವಾಗಲಿ ನಮ್ಮ ಮುಖ್ಯಮಂತ್ರಿಗೆ, ಜಯವಾಗಲಿ siddaramaiah, ಜಯವಾಗಲಿ siddaramaiah.
ಮಾನ್ಯ ಮುಖ್ಯಮಂತ್ರಿಗಳು ಅವರ ಕರೆಗೆ ಸ್ಪಂದಿಸಿ ದಯಮಾಡಿ ಚಪ್ಪಾಳೆ ತಟ್ಟುವುದರ ಮುಖೇನ.
ಹೇಳಿದ್ನಲ್ಲ, ಒಂದು ITI college ಮಂಜೂರಾಗಿದೆ. ಆ ಸ್ವಂತ ಕಟ್ಟಡ ಕಟ್ಟಲಿಕ್ಕೋಸ್ಕರವಾಗಿ ಇವತ್ತು ಅದರ ನಿರ್ಮಾಣಕ್ಕೆ ಹಣ ಮಂಜೂರಾಗಿದೆ. ಈಗಾಗಲೇ 2 ಕೋಟಿ 20 ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ. ಇನ್ನು 2 ಕೋಟಿ 85 ಲಕ್ಷ ಬಿಡುಗಡೆ ಆಗ್ಬೇಕು. ಒಟ್ಟು 5 ಕೋಟಿ ರೂಪಾಯಿಗಳನ್ನ ಈ ITI ಕಟ್ಟಡಕ್ಕೆ ನಾವು ಖರ್ಚು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಈ ಉಂಡಿಗಳಿದಾವಲ್ಲ, ಎಲ್ಲ ಉಂಡಿಗಳು, ಬಡಗಲುಂಡಿ, ಕೆಂಪೇಗೌಡನುಂಡಿ, ಹೊಸುಂಡಿ, ಮೂಡ್ಲುಂಡಿ, ಎಲ್ಲ ಉಂಡಿಗಳಿಗೂ ಕೂಡ ಊರೊಳಗಡೆ ರಸ್ತೆಗಳು ಮಾಡ್ಲಿಕ್ಕೆ 50 ಲಕ್ಷ ರೂಪಾಯಿಗಳನ್ನ ಮಂಜೂರು ಮಾಡಿದ್ದೀವಿ.